B T A join ಆಗಿ ತುಂಬಾ ಅಂದ್ರೆ ತುಂಬಾ ಕಲ್ತ್ಕೊಂಡಿದೀನಿ. ನಂಬಿಕೆ ಬಂತು ಸರ್, ಇದಕ್ಕೆ ಜಾಯಿನ್ ಆದ್ರೆ ನಾನು ಖಂಡಿತ ಬೆಳಿತೀನಿ ಅನ್ನೋ ನಂಬಿಕೆ ನನಗೆ ತುಂಬಾ ಚೆನ್ನಾಗಿ ಬಂತು.
Hmm
ಇವಾಗ ಮಂತ್ಲಿ ಟರ್ನ್ ಓವರ್ ಒಂದು ಟೂ ಲ್ಯಾಕ್ ವರೆಗೂ ಬಂದಿದೆ. ಲಾಸ್ಟ್ ಮಂತ್ ಇಂದ ಒಂದು ಅಪ್ರಾಕ್ಸಿಮೇಟ್ಲಿ ಟೂ ಲ್ಯಾಕ್ ಜಾಸ್ತಿ ಮಾಡ್ಕೊಂಡಿದೀನಿ. ಅನು ಮ್ಯಾಮ್ ಡಿಜಿಟಲ್ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೆ. ಅದ್ರಲ್ಲಿ ಒಂದು ಲೀಡ್ ಜನರೇಷನ್ ಆಡ್ ನ ಕ್ರಿಯೇಟ್ ಮಾಡಿದೆ. ಅದ್ರಲ್ಲಿ ಸ್ವಲ್ಪ ಸಕ್ಸಸ್ ಬಂತು ಸರ್ ಚೆನ್ನಾಗಿ. ಅದೊಂದು ತುಂಬಾ ಖುಷಿ ಇದೆ sir. Almost five fifty percent profit ಮಾಡಿದೀನಿ ಸರ್.
super super.
ಪ್ರತಿಯೊಂದು ಕ್ಲಾಸ್ ಅಲ್ಲೂ ಹೊಸಾದ್ ಏನಾದ್ರು ಒಂದು ಕಲಿಯೋದಿದ್ದೇ ಇರುತ್ತೆ ಸರ್. ಅದು ನಮಗೆ ತುಂಬಾ ಖುಷಿ ಆಗುತ್ತೆ. ನೋಡಿ sir.
Hi all my YouTube family, welcome. ಇವತ್ತು ನಿಮ್ಮ ಮುಂದೆ ಒಂದು ಸಕ್ಸಸ್ ಕೇಸ್ ಸ್ಟಡಿ ಇದೆ. ಹೇಗೆ ಉಪ್ಪಿನಕಾಯಿ ಬಿಸ್ನೆಸ್ ಮಾಡೋರು, ಹೋಮ್ ಮೇಡ್ ಉಪ್ಪಿನಕಾಯಿ, ಅದು ಅನುರಾಗ್ ಅಂತ ಹೇಳ್ಬಿಟ್ಟು ಇವರು ನಮ್ಮ ಕೊಡ್ಲಿಪೇಟೆ ಕರ್ನಾಟಕದ ಕೊಡಗು ಕಡೆಯವರು, ಬಿ ಟಿ ಎ ಜಾಯಿನ್ ಆಗಿ ಡೈಮಂಡ್ ಮೆಂಬರ್ ಆಗಿ ಹೇಗೆ ತಮ್ಮ ಬಿಸ್ನೆಸ್ ನ ನೆಕ್ಸ್ಟ್ ಲೆವೆಲ್ ತಗೊಂಡೋಗಿದ್ದಾರೆ, ಟರ್ನ್ ಓವರ್, ಸಿಸ್ಟಮ್ ಮ್ಯಾನೇಜ್ಮೆಂಟ್ ಪ್ರತಿಯೊಂದು. And he has become our sales super star. So let's quickly listen to him. ನಮಸ್ಕಾರ ಅನುರಾಗ್.
ಹಾಯ್ ಸರ್, ನಮಸ್ಕಾರ. Hello sir, hello everyone.
Hi.
Feeling very excited sir. B T A join ಆಗಿ ತುಂಬಾ ಅಂದ್ರೆ ತುಂಬಾ ಕಲ್ತ್ಕೊಂಡಿದೀನಿ ಬಿಸ್ನೆಸ್ ಬಗ್ಗೆ. ಆ ಮುಂಚೆ ಎಲ್ಲ ಏನು ನಮಗೆ ಗೊತ್ತಿರ್ಲಿಲ್ಲ ಹೇಗೆ ಹೇಗೆ ನಂಬರ್ ಸೆಟ್ ಮಾಡೋದೆಲ್ಲ ಅಂತ.
Okay.
ಆ, ತುಂಬಾ ಖುಷಿ ಆಗ್ತಾ ಇದೆ ಆಕ್ಚುಲಿ.
Okay.
Sir, ನಮ್ದು ಉಪ್ಪಿನಕಾಯಿ ಬಿಸ್ನೆಸ್ ಕೊಡ್ಲಿಪೇಟೆ ಮನೆ ಉಪ್ಪಿನಕಾಯಿ ಅಂತ ಹೆಸರಿಟ್ಟಿದೀವಿ. ಸೊ ನಮ್ಮ
Company ಹೆಸರೇ ಅದು, ಕೊಡ್ಲಿಪೇಟೆ ಮನೆ ಉಪ್ಪಿನಕಾಯಿ.
ಹೌದು ಸರ್.
Very nice.
So ಇದು ನಮ್ಮ ತಂದೆ ತಾಯಿ ಸ್ಟಾರ್ಟ್ ಮಾಡಿದ್ದು twenty years back.
Hmm
So ನಾನು ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಿದ್ದೆ. ಫೋರ್ ಇಯರ್ಸ್ ಬ್ಯಾಕ್ ಇಲ್ಲಿ ಅವ್ರ ಜೊತೆ ಅವ್ರಿಗೆ ಕಷ್ಟ ಆಗ್ತಿದೆ ಅಂತ ಅವ್ರ ಹತ್ರನೇ ಬಂದು ಜಾಯ್ನ್ ಆಗಿದ್ದೀನಿ. ಈಗ ಬಿಸ್ನೆಸ್ ನಡ್ಸ್ಕೊಂಡು ಹೋಗ್ತಾ ಇದೀವಿ.
It shows that you love your family a lot.
ಹೌದು ಸರ್, ತುಂಬಾ ಅಟ್ಯಾಚ್ಮೆಂಟ್. ನಾನು ಬೆಂಗಳೂರಲ್ಲಿ ಇದ್ದಾಗ್ಲೂ ನಾನು ವೀಕ್ಲಿ ಒನ್ಸ್ ಬಂದು ವಿಸಿಟ್ ಮಾಡ್ತಾನೆ ಇದ್ದೆ.
Very good.
ಆ ಹಾಗಾಗಿ ತುಂಬಾ ಅಟ್ಯಾಚ್ಮೆಂಟ್ ಇದೆ ಸರ್ ಫ್ಯಾಮಿಲಿಗೆ.
Hmm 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 so ಎಷ್ಟು ವರ್ಷ ವರ್ಕ್ ಮಾಡಿದ್ರಿ ಮೊದಲು?
ಸರ್ ಮೊದಲು ಒಂದು ಫೈವ್ ಇಯರ್ಸ್ ವರ್ಕ್ ಎಕ್ಸ್ಪೀರಿಯನ್ಸ್ ಇದೆ ಸರ್ ಬ್ಯಾಂಗ್ಳೂರ್.
ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡಿದ್ದೀರಾ, ಗುಡ್.
ಹೌದು.
ಸೊ ಅಂದ್ರೆ ಬಿಸ್ನೆಸ್ ಬಂದು ಇವಾಗ ತಂದೆ ತಾಯಿ ಜೊತೆ ಬಿಸ್ನೆಸ್ ಕೈ ಜೋಡಿಸಿ ಎಷ್ಟು ವರ್ಷ ಆಯ್ತು?
ಫೋರ್ ಇಯರ್ಸ್ ಆಯ್ತು ಸರ್, ಬಿಫೋರ್ ಕೊರೋನಾ. ಅಂದ್ರೆ ಕೊರೋನಾ ಟೈಮಲ್ಲಿ ಪೇಪರ್ ಹಾಕಿದ್ದೆ ನಾನು ಆಕ್ಚುಲಿ. ನೋಟಿಸ್ ಪೀರಿಯಡ್ ಇದ್ದ ಕೊರೋನಾ ಸ್ಟಾರ್ಟ್ ಆಯ್ತು. ಸೊ ರಿಲೀವ್ ಮಾಡ್ಕೊಂಡು ಇಲ್ಲಿಗೆ ಬಂದೆ sir.
Good good. So how was a business like approximately? ಏನೇನೆಲ್ಲ ಇತ್ತು ನೀವು ಬಂದಾಗ? ಫ್ಯಾಮಿಲಿ ಬಿಸ್ನೆಸ್, ಉಪ್ಪಿನಕಾಯಿ ಬಿಸ್ನೆಸ್ ಹೇಗ್ ನಡೀತಾ ಇತ್ತು? What was like, how was it going on ಅವಾಗ?
ಸರ್ ಅವಾಗ ಅಂದ್ರೆ ಜಸ್ಟ್ ನಮ್ ತಂದೆ ತಾಯಿ ನಡೆಸ್ತಿದ್ರಿಂದ ಏನು ಜಾಸ್ತಿ ಇಂಪ್ರೂವ್ಮೆಂಟ್ಸ್ ಇರಲಿಲ್ಲ. ಒಂದು ಐದಾರು ಐಟಮ್ಸ್ ಇತ್ತಷ್ಟೇ ಪಿಕಲ್ಸ್ ಅಲ್ಲಿ.
ಹ್ಮ್
ಅದು ನಮ್ದು ಒಂದು ಶಾಪ್ ಇದೆ, ಅಲ್ಲಿ ನಮ್ ತಂದೆ ನೋಡ್ಕೊಳ್ಳೋರು ಶಾಪ್ ನ. ಇನ್ನ ಪಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ನಮ್ ತಾಯಿ ನೋಡ್ಕೊಂತಾ ಇದ್ರು.
ಹ್ಮ್
ಸೊ ಹಂಗೆ ನಡೀತಾ ಇತ್ತು ಅಷ್ಟೇ ಬಿಸ್ನೆಸ್. ತುಂಬಾ ಇಂಪ್ರೂವ್ಮೆಂಟ್ ಮಾಡ್ಬೇಕು ಅಂತ ಅವ್ರಿಗೂ ಇರ್ಲಿಲ್ಲ.
ಹ್ಮ್
ಜೀವನಕ್ಕೆ ಬೇಕಾಗುತ್ತೆ, ಒಂದ್ ದಾರಿ ಬೇಕು ಅನ್ಕೊಂಡು ಅವರು ಮಾಡ್ತಾ ಇದ್ರು. ಆ ಹಂಗೆ ನಾನು ಜಾಯಿನ್ ಆದೆ.
ಹ್ಮ್
ಇಲ್ಲಿ ಬಂದು ನಾನು ಬಂದ್ಮೇಲೆ ಸ್ವಲ್ಪ ಇಂಪ್ರೂವ್ ಮಾಡ್ಬೇಕು ಅಂತ ಮನ್ಸ್ ಮಾಡಿ ಬೇರೆ ಕಡೆ ಶಿಫ್ಟ್ ಆಗಿ ಸ್ವಲ್ಪ ದೊಡ್ಡದಾಗಿ ಮಾಡಕ್ ಶುರು ಮಾಡಿದ್ವಿ sir.
Very nice, very nice. Okay, ಎಷ್ಟಿತ್ತು ಅಪ್ರಾಕ್ಸಿಮೇಟ್ಲಿ ಟರ್ನ್ ಓವರ್ ಅವಾಗ?
ಸರ್, ಅವಾಗೆಲ್ಲ ಸ್ಟಾರ್ಟಿಂಗ್ ಅಲ್ಲಿ ಒಂದು ಏಯ್ಟಿ ಟು ಫಾರ್ಟಿ ತೌಸಂಡ್ ಇತ್ತು.
ಹ್ಮ್
ಈಗ ಅಂದ್ರೆ ಮಂತ್ಲಿ, ಇವಾಗ ಮಂತ್ಲಿ ಟರ್ನ್ ಓವರ್ ಒಂದು ಟೂ ಲ್ಯಾಕ್ ವರೆಗೂ ಬಂದಿದೆ.
ಹ್ಮ್ ಸೂಪರ್.
ಸೊ ಈಗ ನಾನು ಲಾಸ್ಟ್ ಮಂತ್ ಇಂದ ಒಂದು ಅಪ್ರಾಕ್ಸಿಮೇಟ್ಲಿ ಟೂ ಲ್ಯಾಕ್ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಲೈಕ್ ನಿಮ್ಮ ಬಿ ಟಿ ಎ ಜಾಯ್ನ್ ಆದ್ಮೇಲೆ ಅನು ಮ್ಯಾಮ್ ಡಿಜಿಟಲ್ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹಾ
ಅದ್ರಲ್ಲಿ ಅವರು ಫೇಸ್ಬುಕ್ ಆಡ್ ಹೇಳ್ಕೊಟ್ರು ಸರ್.
ಹ್ಮ್ ಹ್ಮ್
ಅದ್ರಲ್ಲಿ ಒಂದು ಲೀಡ್ ಜನರೇಷನ್ ಆಡ್ ನ ಕ್ರಿಯೇಟ್ ಮಾಡಿದೆ. ಅದ್ರಲ್ಲಿ ಸ್ವಲ್ಪ ಸಕ್ಸಸ್ ಬಂತು ಸರ್ ಚೆನ್ನಾಗಿ. ಜೊತೆಗೆ ಅದ್ರಲ್ಲಿ ಬಂದಿರೋ ಲೀಡ್ಸ್ ಅಲ್ಲಿ ಸುಮಾರು ಜನ ರಿಪೀಟೆಡ್ ಕಸ್ಟಮರ್ಸ್ ಆಗಿದ್ದಾರೆ.
ವಾವ್, Super super.
ಅದೊಂದು ತುಂಬಾ ಖುಷಿ ಇದೆ sir. Almost five fifty percent profit ಮಾಡಿದ್ದೀನಿ ಸರ್. ನಾನು ಏನು ಆಡಿಗೆ ದುಡ್ಡು ಹಾಕಿದ್ದೆ, ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಮೇಲೆ ಪ್ರಾಫಿಟ್ ಆಗಿದೆ sir.
ಹಾ Super super, very nice Anurag. Like in fact like ತುಂಬಾ ಜನ ಉದ್ಯಮಿಗಳು ತಮ್ಮ ಮಕ್ಕಳುಗಳನ್ನ ಫಾರಿನ್ಗಳು ಕಳ್ಸ್ಬಿಡ್ತಾರೆ ಅಥವಾ ಬೆಂಗಳೂರು ಸಿಟಿಲಿ ಕಳ್ಸ್ಬಿಡ್ತಾರೆ.
ಹೌದು
They will be struggling.
ಹೌದು
You know I am very happy that ನೀವು ತಂದೆ ತಾಯಿ ನೋಡ್ಕೊಳ್ಲಿಕ್ಕೆ ವಾಪಸ್ಸು ನಿಮ್ಮೂರ್ಗೆ ಹೋಗಿದ್ದೀರಾ, ಹಾಗೆ ಫ್ಯಾಮಿಲಿ ಬಿಸ್ನೆಸ್ ನ ಬಿಲ್ಡ್ ಮಾಡ್ಲಿಕ್ಕೆ ನೆಕ್ಸ್ಟ್ ಲೆವೆಲ್ಗೆ ಹೋಗಿದ್ದೀರಾ.
ಹಾಂ,
ಸೊ ಹೇಗೆ ಬಿ ಟಿ ಎ ಜಾಯಿನ್ ಆದ್ರಿ ನೀವು?
ಎಸ್ ಸರ್.
What made you like, how did you B T A ಬಗ್ಗೆ ನಿಮ್ಗೆ ಒಂದು ಪರಿಚಯ ಆಯ್ತು? ಡೈಮಂಡ್ ಮೆಂಬರ್ ಆಗಿ ಹೆಂಗ್ ಎನ್ರೋಲ್ ಆದ್ರಿ? ಏನ್ ಪ್ರೇರೇಪಣೆ ಸಿಕ್ತು ನಿಮ್ಗೆ?
ಸರ್, ಅಂದ್ರೆ ಮುಂಚೆ ನಾನು ಅದೇ ಇಂಪ್ರೂವ್ಮೆಂಟ್, ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೆ ಅಂತ ಯೂಟ್ಯೂಬ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸರ್ಚ್ ಮಾಡ್ತಾ ಇದ್ದೆ, ಏನಾದ್ರು ಸಿಗ್ಬೋದಾ ಅಂತ.
ಹ್ಮ್
ಸೊ ಆ ಟೈಮಲ್ಲಿ ನಿಮ್ದು ಬಿ ಟಿ ಎದ್ ಒಂದು ಆಡ್ ಬಂತು ಸರ್, ಬಿಸ್ನೆಸ್ ನ ಕನ್ನಡದಲ್ಲಿ ಹೇಳ್ಕೊಡ್ತೀವಿ ಅಂತ ಬಂತು. ಸೊ ನನ್ಗೂ ಕ್ಯೂರಿಯಾಸಿಟಿ ಜಾಸ್ತಿ ಆಯ್ತು, ಕನ್ನಡದಲ್ಲಿ ಇರುತ್ತಲ್ಲ ನನ್ಗೂ ಬೇಗ ಅರ್ಥ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಜಾಯಿನ್ ಆದೆ.
ಹ್ಮ್ ಹ್ಮ್
ಸೊ ಫೋರ್ ಡೇಸ್ ಕ್ಲಾಸ್ ಇತ್ತು. ಆ, ನಿಮ್ದು ಕ್ಲಾಸ್ ಅಲ್ಲಿ ಅಟೆಂಡ್ ಮಾಡಿ ಒಂದು ನಂಬಿಕೆ ಬಂತು ಸರ್, ಇದಕ್ಕೆ ಜಾಯಿನ್ ಆದ್ರೆ ನಾನು ಖಂಡಿತ ಬೆಳಿತೀನಿ ಅನ್ನೋ ನಂಬಿಕೆ ನನಗೆ ತುಂಬಾ ಚೆನ್ನಾಗಿ ಬಂತು. ಸೊ ಅದಕ್ಕೆ ಜಾಯಿನ್ ಆದೆ ನಾನು.
Thank you. Hmm
ಜಾಯಿನ್ ಆದ್ಮೇಲೆ ಆ, ಅದೇ ಸರ್, ಆ ನಿಮ್ಮ ಒಂದು ಲರ್ನಿಂಗ್ಸ್ ಏನೇನು ಹೇಳ್ಕೊಡ್ತೀರಾ ಅದನ್ನೆಲ್ಲ ಕರೆಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡ್ಕೊಂಡು ಈಗ ಚೆನ್ನಾಗಿ ನಡೀತಾ ಇದೆ.
hmm
ಇನ್ನೂ ಬೆಳಿಬೇಕು ಅಂತ ಆಸೆ ಇದೆ ಸರ್. ನಿಮ್ಮ ಹೆಲ್ಪ್ ಇಂದ ಇನ್ನೂ ದೊಡ್ಡದಾಗಿ ಬೆಳಿ.
I know I know ವೆರಿ ಬಿಗ್. ನೀವು ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಪ್ರತಿಯೊಂದು ಕ್ಲಾಸು ಅಟೆಂಡ್ ಮಾಡ್ತೀರಾ, ನಾನು ನೋಡಿದ್ದೀನಿ. ಮತ್ತೆ you are a very active learner also, right?
ಹೌದು.
Like ಈ ವಿಡಿಯೋ ನೋಡ್ತಾ ಇರೋಕೆ ಒಂದ್ ಸ್ವಲ್ಪ ವ್ಯಾಲ್ಯೂ ಕೊಡ್ಬೇಕು ನಾನು, right? So diamond member ಆದ್ಮೇಲೆ ಏನೇನೆಲ್ಲ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ನ ಕಲ್ತು ಇಂಪ್ಲಿಮೆಂಟ್ ಮಾಡಿದೀರಾ?
okay
ಒಂದು ಮೂರ್ ಪಾಯಿಂಟ್ ಹೇಳ್ತೀರಾ?
ಸರ್, ಫಸ್ಟ್ನೇದು ಬಂದು ಡ್ಯಾಶ್ ಬೋರ್ಡ್.
ಹ್ಮ್
ಡ್ಯಾಶ್ ಬೋರ್ಡ್ ಅಂದ್ರೆ ಈಗ ನಾವು ಮುಂಚೆ ಬಿಸ್ನೆಸ್ ಅಲ್ಲಿ ಅದೇ ಏನು ನೋಡ್ತೀವಿ, ನಂಬರ್ಸೇ ನೋಡ್ತಿರ್ಲಿಲ್ಲ. ಸೊ ನೀವು ಪ್ರಾಫಿಟ್ ಇಲ್ಲ ಸರ್, ಲೆಕ್ಕಾಚಾರ ಮಾಡ್ತಿರ್ಲಿಲ್ಲ.
ಲೆಕ್ಕಾಚಾರ ಮಾಡ್ತಾ ಇರ್ಲಿಲ್ಲ.
ತಿಂಗಳಿಗೆ ಇಷ್ಟ ಆಯ್ತು, ನಮ್ ಜೀವನ ನಡೀತಾ ಇತ್ತು, ಸರಿ ಹೋಗ್ತೈತೆ ಅಷ್ಟೇ.
ಹ್ಮ್ ಹ್ಮ್
ಸೊ ನಾವು ಪ್ರಾಫಿಟ್ ಮಾಡ್ಬೇಕು, ಅದ್ರದ್ದು ನಮ್ದು ಲೈಫ್ ಸ್ಟೈಲ್ ನ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದಿರ್ಲಿಲ್ಲ.
ಹ್ಮ್
ಸೊ ಡ್ಯಾಶ್ ಬೋರ್ಡ್ ನಿಮ್ದು ಇಂಪ್ಲಿಮೆಂಟ್ ಮಾಡಿದ್ಮೇಲೆ ಅದರಲ್ಲಿ ಪ್ರಾಫಿಟ್ ಅಂಡ್ ಲಾಸು, ಆಮೇಲೆ ಎಂಪ್ಲಾಯೀಸ್ ಅಟೆಂಡೆನ್ಸು ಎಲ್ಲ ನಾವು ಪ್ರತಿಯೊಂದು ಚೆಕ್ ಮಾಡ್ತಾ ಇದೀವಿ ಈಗ.
ಹ್ಮ್
ಸೊ ನಮಗೆ ಎಷ್ಟು ಬರ್ತಾ ಇದೆ, ಇನ್ಕಮ್ ಎಷ್ಟು ಬರ್ತಾ ಇದೆ, ಏನಾರು ಲಾಸ್ ಆಗ್ತಿದ್ಯಾ ಅದೆಲ್ಲ ಗೊತ್ತಾಗ್ತಿದೆ ಈಗ.
ಹ್ಮ್
ಅದಾದ್ಮೇಲೆ ಅದೇ ನಾನು ಹೇಳ್ದಂಗೆ ಫೇಸ್ಬುಕ್ ಆಡ್ಸ್, ಫೇಸ್ಬುಕ್ ಆಡ್ ಅಲ್ಲಿ ಅಂತೂ ತುಂಬಾ ಲೀಡ್ ಜನರೇಷನ್ ಅಂತೂ ತುಂಬಾ ಹೆಲ್ಪ್ ಆಯ್ತು.
ಹ್ಮ್
ಇನ್ನು ಕಂಟಿನ್ಯೂ ಮಾಡ್ತೀನಿ. ನಂದು ಇನ್ನೊಂದು ಇನ್ನೊಂದೇನು ಅಂದ್ರೆ ನಿಮ್ದು ಕ್ಲಾಸ್ ನೋಡ್ತಾ ನೋಡ್ತಾ ಒಂದು ಆಪರ್ಚುನಿಟಿ ಬಂತು ನಂಗೆ ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ಕೆ, ಲೈಕ್ ಸ್ಟಾಕ್ ಪಾಯಿಂಟ್ ಅಂತ.
ಹ್ಮ್ ಓಕೆ
ಅದೊಂದು ಬೇರೆ ಕಂಪ್ನಿದು ಸ್ಟಾಕ್ ನ ನಾನು ಜಸ್ಟ್ ಬೇರೆಯವರಿಗೆ ಡಿಸ್ಟ್ರಿಬ್ಯೂಟ್ ಮಾಡೋದಷ್ಟೇ, ಡಿಸ್ಟ್ರಿಬ್ಯೂಟರ್ಸ್ಗೆ. ಅದರಿಂದ ಸ್ವಲ್ಪ ಇನ್ಕಮ್ ಇನ್ಕಮ್ ಬರುತ್ತೆ ಸರ್. ಅದೊಂದು ಸ್ಟಾರ್ಟ್ ಮಾಡಿದೀನಿ ಇವಾಗ ಎಕ್ಸ್ಟ್ರಾ ಇನ್ಕಮ್.
ಗುಡ್ ಗುಡ್. ನಿಮ್ಮ ಉಪ್ಪಿನಕಾಯಿ ನನಗೂ ಕೂಡ ಟೇಸ್ಟ್ ಮಾಡ್ಲಿಕ್ಕೆ ಕೊಟ್ರಿ ಬೆಂಗಳೂರು ನೀವು ಬಂದಾಗ ನಮ್ಮ ಪವರ್ ಆಫ್ ಸೈಲೆನ್ಸ್ ಅಲ್ಲಿ.
ಹೌದು ಹೌದು ಹಾ ಸರ್, thank you
ಅಮೇಸಿಂಗ್ ಟೇಸ್ಟ್. ಇನ್ಫ್ಯಾಕ್ಟ್ ಹಾಗಾದ್ರೆ ನೀವು ಎಲ್ಲರಿಗೂ ಸಪ್ಲೈ ಮಾಡ್ತೀರಾ? ಕರ್ನಾಟಕನ ಹೊರಗಡೆನೂ ಸಪ್ಲೈ ಮಾಡ್ತೀರಾ?
ಸರ್. ಇಲ್ಲ, ಸದ್ಯಕ್ಕೆ ಈಗ ನಾವು ನಮ್ಮ ಅಕ್ಕಪಕ್ಕ ಡಿಸ್ಟಿಕ್ ಮಾತ್ರ ಮಾಡ್ತಾ ಇದೀವಿ. ಅಂದ್ರೆ ನಮ್ದು ಕೊಡಗು ಡಿಸ್ಟಿಕ್ ಮತ್ತೆ ಹಾಸನ್ ಡಿಸ್ಟಿಕ್ ಮಾಡ್ತಾ ಇದೀವಿ.
ಹ್ಮ್
ಈಗ ಚಿಕ್ಕಮಗಳೂರು ಜಸ್ಟ್ ಸ್ಟಾರ್ಟ್ ಮಾಡಿದೀವಿ.
ಹ್ಮ್ ನೀವು ಡಿಸ್ಟ್ರಿಬ್ಯೂಟರ್ಶಿಪ್ ಏನಾದ್ರು ಕೊಡ್ತೀರಾ ಅಥವಾ ಬರೀ ಗ್ರಾಹಕರಿಗೆ ಬಿ ಟು ಸಿ ಮಾತ್ರ ಕೊಡೋದಾ?
ನೆಕ್ಸ್ಟ್ ಇಲ್ಲ, ಬಿ ಟು ಬಿ ಅಂದ್ರೆ ಬೇರೆ ಅಂಗಡಿಗಳಿಗೆ ಹೋಗಿ ಕೊಡ್ತೀವಿ ಸರ್ ನಾವು, ಬೇರೆ ಶಾಪಿಗೆ.
ಓ, ಬಿ ಟು ಬಿ ಇದೆ ನಿಮ್ದು, ಶಾಪ್ಸ್ ಇದೆ.
ಹಾ ಸರ್, ಶಾಪ್.
ಅಂದ್ರೆ ಈಗ ವಿಡಿಯೋ ನೋಡೋರು ಕರ್ನಾಟಕದಿಂದ ಯಾವುದೇ ಊರಿಂದ ಕಾಲ್ ಮಾಡಿದ್ರು ನೀವು ಅವ್ರಿಗೆ ಡಿಸ್ಟ್ರಿಬ್ಯೂಟರ್ ಅಂದ್ರೆ ಬಿ ಟು ಬಿ ಕೊಡಕ್ ರೆಡಿ ಇದ್ದೀರಾ?
ಹಾ ಸರ್, ಕೊಡ್ತೀವಿ sir.
Wow, very nice. So my YouTube family, hi. So ನೀವೇನಾದ್ರೂ ಪ್ರಾವಿಷನ್ ಸ್ಟೋರ್ ನಡೆಸ್ತಿದ್ದು ಅಥವಾ ನಿಮ್ದೇನಾದ್ರೂ ಲೈಕ್ ಕಸ್ಟಮರ್ಸ್ಗಳಿಗೆ ರಿಕ್ವೈರ್ಮೆಂಟ್ ಇದೆ ಅಂದ್ರೆ, so you can like ಏನೋ ತುಂಬಾ ಕ್ವಾಲಿಟಿ ಇದೆ. ಪರ್ಸ್ನಲಿ ನಮ್ಮದು ಪವರ್ ಆಫ್ ಸೈಲೆನ್ಸ್ ಅಂತ ಒಂದು ಪ್ರೋಗ್ರಾಮ್ಗೆ ಅನುರಾಗ್ ಅವರು ಬೆಂಗಳೂರಿಗೆ ಬಂದಿದ್ರು ಟೂ ಡೇಸ್ ಸೆಷನ್ಗೆ, and he bought some gift like for us. We had an amazing ಉಪ್ಪಿನಕಾಯಿ ಅವ್ರ ಮನೆಯಲ್ಲಿ, ವೆರೈಟೀಸ್ ಬೇರೆ ಬೇರೆ ಥರದ್ದಿದೆ. You can you know talk to him for enquiry. Nice. So B T egg join ಆಗಿ ಜಸ್ಟ್ ಒಂದು ಮೂರು ತಿಂಗಳಾಯ್ತು ನೀವು.
ಹೌದು ಸರ್,
ಏನೇನು ತುಂಬಾ ಇಷ್ಟ ಆಗಿದ್ದು ನಿಮ್ಗೆ ಬಿ ಟಿ ಎನಲ್ಲಿ? ಲೈಕ್ ಈ ವಿಡಿಯೋ ನೋಡೋರ್ಗೆ ಓಕೆ ಬಿ ಟಿ ಎನ್ ಬಗ್ಗೆ ತುಂಬಾ ಜನ ಲಾಂಗ್ ಟೈಮ್ ಇಂದ ಫಾಲೋ ಮಾಡ್ತಾ ಇರ್ತಾರೆ, ಅಥವಾ ಅವ್ರ ಬಿಸ್ನೆಸ್ ಅಲ್ಲೂ ಒಂದು ನಿಮ್ ಕಡೆಯಿಂದ ಒಂದು ನಾಲೆಜ್ ಸಿಗ್ಬೇಕು.
ಹೌದು.
ನನ್ನ ಅನಿಸಿಕೆ, I want them to get some knowledge.
Okay.
ಏನ್ ಇಷ್ಟ ಆಗಿದ್ದು ಬಿ ಟಿ ಎನಲ್ಲಿ ಓವರ್ ಆಲ್ ನಿಮ್ಗೆ?
ಬಿ ಟಿ ಅಲ್ಲಿ ಫಸ್ಟ್ ಇಷ್ಟ ಆಗಿದ್ದು ಕನ್ನಡದಲ್ಲಿ ಹೇಳ್ಕೊಡ್ತೀರಾ ಅದು. ಕನ್ನಡದಲ್ಲಿ ಅಂದ್ರೆ ನಮಗೆ ಕನ್ನಡ ಕನ್ನಡಿಗರಿಗೆ ಈಗ ಕೆಲ ಸುಮಾರು ಇದೆ, ಇಂಗ್ಲಿಷ್ ಅಲ್ಲಿ ಹಿಂದಿಲೆಲ್ಲ ಇದೆ, ನಮಗೆ ಅರ್ಥ ಆಗಲ್ಲ ಅಲ್ಲಿ ಹೋದ್ರೆ.
ಹ್ಮ್ ಹ್ಮ್
ಕನ್ನಡದಲ್ಲಿ ಹೇಳ್ಕೊಡ್ತೀರಾ, ಪ್ರತಿಯೊಂದು ಅರ್ಥ ಆಗುತ್ತೆ.
ಹ್ಮ್
ಆ, ಅದಾದ್ಮೇಲೆ ನಿಮ್ದು ಆಪ್ ಇದೆ sir, B my B T A app. ಅದ್ರಲ್ಲಂತೂ ಎಷ್ಟು ನಾಲೆಡ್ಜ್ ಇದೆ ಅಂದ್ರೆ ನಿಮ್ಗೆ ಒಬ್ಬ ಬಿಸ್ನೆಸ್ ಮ್ಯಾನು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು ಹೇಗ್ ಮುಂದುವರಿಬೇಕು ಅಂತ ಪ್ರತಿಯೊಂದು ವಿಡಿಯೋಸ್ ಇದೆ ಅದ್ರಲ್ಲಿ.
ಹ್ಮ್
ಅದರಿಂದ ನೀವು ಅದಕ್ಕೆ ಟೈಮ್ ಕೊಟ್ರೆ ಕರೆಕ್ಟ್ ಆಗಿ ಆ, ತುಂಬಾ ಬೆಳಿಬೋದು ಸರ್. ಅದರಲ್ಲಿ ಪ್ರತಿಯೊಂದು ಟೆಕ್ನಿಕ್ ಇದೆ, ಯಾವ ಬಿಸ್ನೆಸ್ಗೆ ಹೆಂಗ್ ಮಾಡ್ಬೇಕು, ಏನೇನೆಲ್ಲ ಇಂಪ್ಲಿಮೆಂಟ್ ಮಾಡ್ಬೇಕು, ಅದೆಲ್ಲ ಚೆನ್ನಾಗಿ ಹೇಳಿದೀರಾ, ಅದೆಲ್ಲ ತುಂಬಾ ಚೆನ್ನಾಗಿದೆ.
ಹ್ಮ್
ಜೊತೆಗೆ ನಿಮ್ದು ಪವರ್ ಆಫ್ ಸೈಲೆನ್ಸು ನನಗೆ ತುಂಬಾ ಇಷ್ಟ ಆಯ್ತು ಸರ್. ಅದ್ರಲ್ಲಿ ಇನ್ನೊಂದು ಏನಾಗುತ್ತೆ ಅಂದ್ರೆ ಸುಮಾರು ಜನ ಬಂದಿರ್ತಾರೆ ನನ್ನ ತರಾನೇ, ಅವರು ಒಂದು ಎಕ್ಸ್ಪೀರಿಯನ್ಸ್ ಹೇಳ್ಕೋಬೇಕಾದ್ರೆ ನಮಗೆ ತಿಳ್ಕೊಳ್ಳೋಂತ ಜಾಸ್ತಿ ಇರುತ್ತೆ.
ಹ್ಮ್ ಕರೆಕ್ಟ್.
ಅದಾದ್ಮೇಲೆ ನೀವು ವೀಕ್ಲಿ ತ್ರೀ ಕ್ಲಾಸಸ್ ಇರುತ್ತೆ ನಿಮ್ದು, ಟೈಕೂನ್ ಮೈಂಡು, ಆಮೇಲೆ ಮಂಡೇ ಮೆಂಟರಿಂಗ್, ಆ ತರ ಎಲ್ಲ ಇರುತ್ತೆ. ಸೊ ಅದ್ರಲ್ಲಿ ಏನಂದ್ರೆ ಒಂದ್ ಪ್ರತಿಯೊಂದು ಕ್ಲಾಸಲ್ಲೂ ಹೊಸಾದ್ ಏನಾದ್ರು ಒಂದು ಕಲಿಯೋದಿದ್ದೇ ಇರುತ್ತೆ ಸರ್. ಅದು ನಮಗ್ ತುಂಬಾ ಖುಷಿ ಆಗುತ್ತೆ.
ಸೊ ತುಂಬಾ ಜನ ಬಿಸ್ನೆಸ್ ತುಂಬಾ ವರ್ಷ ಬಿಸ್ನೆಸ್ ಮಾಡಿರ್ತಾರೆ, ನಾನೇನಾದ್ರು ಕಲಿಯೋದ್ ಇರುತ್ತಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಹೌದು
ಸೊ ನೀವು ಒಂದು ಐದು ವರ್ಷ ಕೆಲಸ ಮಾಡಿ, ಪ್ಲಸ್ ಐದು ವರ್ಷ ನೀವು ಈಗ ನಾಲ್ಕು ವರ್ಷ ಬಿಸ್ನೆಸ್ ನಡೆಸಿರೋರು, ಪ್ಲಸ್ ನಿಮ್ದು ಫ್ಯಾಮಿಲಿ ಬಿಸ್ನೆಸ್ ಮೊದ್ಲಿಂದಾನು ಗೊತ್ತಿದ್ದಿದ್ದೆ ನಿಮ್ಗೆ.
ಹೌದು ಸರ್. ಹೌದು ಸರ್.
ಬಟ್ ನಿಮ್ಗೆ ಏನ್ ಅನ್ಸುತ್ತೆ, ಕಲಿಯೋದು ಇಂಪಾರ್ಟೆಂಟ್ ಆ ಬಿಸ್ನೆಸ್ ಓನರ್ ಆಗಿ?
ಖಂಡಿತ ಸರ್, ಕಲೀಲೇಬೇಕು. ಜೊತೆಗೆ ಇನ್ನೊಂದೇನಂದ್ರೆ, ನಾವ್ ಏನೇ ಕಲಿಬೇಕಿದ್ರು ನಮ್ಗೆ ನಾವು ಒಂದು ಪರ್ಸನಲ್ ಆಗಿ ಏನೋ ಒಂದು ಥಾಟ್ ಬರುತ್ತೆ, ನಾವು ಮಾಡ್ಕೊಂಡು ಹೋಗ್ತೀವಿ.
ಹ್ಮ್
ಅದು ಫೇಲ್ಯೂರ್ ಆದ್ರೂ ಆಗ್ಬೋದು, ಸಕ್ಸಸ್ ಆದ್ರೂ ಆಗ್ಬೋದು. ಅದೇ ಇಲ್ಲಿ ಬಿ ಟಿ ಎ ಜಾಯ್ನ್ ಆದ್ರೆ ಏನಾಗುತ್ತೆ ಅಂದ್ರೆ, ಪ್ರತಿ ಕ್ಲಾಸಲ್ಲೂ ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಸೊ ಅವಾಗ ನಮಗೆ ನೀವು ನೀವೊಂದು ಸಜೆಷನ್ ಕೊಡ್ತೀರಾ, ಆ ಸಜೆಷನ್ ಇಂದನೂ ನಮಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಾವು ಏನ್ ಹೇಳ್ಕೊಂಡಾಗ ನಮಗೆ ಪುಷ್ ಸಿಗುತ್ತೆ ನಿಮ್ ಕಡೆಯಿಂದ.
correct.
Main ಬೇಕು ಬಿಸ್ನೆಸ್ ಮ್ಯಾನಿಗೆ ಒಬ್ಬ ಒಬ್ಬ ಪುಷ್ ಮಾಡೋರು ಬೇಕೇ ಬೇಕು ಸರ್, ಒಬ್ಬ ಮೆಂಟರ್ ಬೇಕೇ ಬೇಕು. ಅದು ಈ ಬಿ ಟಿ ಎ ಕಡೆಯಿಂದ ತುಂಬಾ ಚೆನ್ನಾಗ್ ಆಗ್ತಿದೆ, ನಿಮ್ಮಿಂದ ತುಂಬಾ ಚೆನ್ನಾಗ್ ಆಗ್ತಿದೆ ಸರ್.
Hmm
ಜೊತೆಗೆ Anu ma'am ಅಷ್ಟೇ, ಡಿಜಿಟಲ್ ಇಕೋಸಿಸ್ಟಮ್ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಸರ್.
thank you. Good. So
ಹಂಗಾಗಿ ಒಬ್ಬ ಬಿಸ್ನೆಸ್ ಮ್ಯಾನಿಗೆ B T A is a must ಅಂತ ನಾನು ಹೇಳ್ತೀನಿ ಸರ್.
ನಿಮ್ಮ ಒಂದು ಸಾಧನೆ, ಇವತ್ತಿನ ಸಕ್ಸಸ್ ಇಂಟರ್ವ್ಯೂನ ಮೂಲ ಕಾರಣ ನೀವು ಸೇಲ್ಸ್ ನ ಇಂಪ್ಲಿಮೆಂಟ್ ಮಾಡಿ you are become a sales super star. Did you received your award?
Yes sir, award ಇಲ್ಲ ಇದೆ ಸರ್.
Wow,
B T A ಕಡೆಯಿಂದ ನನಗೆ ಸಿಕ್ಕಿರೋ ಅವಾರ್ಡ್ ತುಂಬಾ ಖುಷಿ ಆಗ್ತಿದೆ.
super super. Let let
Thank you B T A and Satya sir.
welcome. What's the extra turnover like? ನೀವು ಜಾಯ್ನ್ ಆಗಿದ್ದು July, June or July twenty twenty four?
Sir May end ಅಲ್ಲಿ ಸ್ಟಾರ್ಟ್ ಜಾಯ್ನ್ ಆಗಿದ್ದು, ಜೂನ್ ಇಂದ ಸ್ಟಾರ್ಟ್ ಆಗಿದ್ದು sir.
July August end ಅಲ್ಲಿ ಇದೀವಿ ಇವಾಗ. ತ್ರೀ ಮಂತ್ಸ್ ಅಲ್ಲಿ ಎಕ್ಸ್ಟ್ರಾ ಎಷ್ಟು ಟರ್ನ್ ಓವರ್ ಎಕ್ಸ್ಟ್ರಾ ಮಾಡುತ್ತೆ?
ಹೌದು
ಓವರ್ ಆಲ್ ರೆವೆನ್ಯೂ ಎಷ್ಟು ಜನರೇಟ್ ಆಯ್ತು?
sir, over all four lakh ಜಾಸ್ತಿ ಆಗಿದೆ ಸರ್. ಅಂದ್ರೆ ನಾರ್ಮಲ್ ಇದಕ್ಕಿನ್ನ ಬಿಸ್ನೆಸ್ ಮಾಡ್ತಿದ್ದಕ್ಕಿನ್ನ ಫೋರ್ ಲ್ಯಾಕ್ ಜಾಸ್ತಿ ಆಗಿದೆ sir.
So congratulations, you are become a sales super star. ಮೊದಲು ನಿಮ್ಗೆ ಫೇಸ್ಬುಕ್ ಗೊತ್ತಿತ್ತು, ನಾವು you started using intensely.
ಹೌದು ಸರ್, ನಮಗೆ ಹೆಂಗ್ ಯೂಸ್ ಮಾಡ್ಬೇಕು ಅಂತ ಗೊತ್ತಿರ್ಲಿಲ್ಲ. ಸೊ ಇಲ್ಲಿಗೆ ಬಂದ್ಮೇಲೆ ಆ, ಪ್ರತಿಯೊಂದು ಇದು ಗೊತ್ತಾಯ್ತು ನಮ್ಗೆ, ಟ್ರಿಕ್ ಹೇಗೆ ಯೂಸ್ ಮಾಡ್ಬೇಕು ಅಂತ.
Okay. Hmm super super.
So ಹಂಗಾಗಿ ಇಂಪ್ರೂವ್ಮೆಂಟ್ ಮಾಡಕ್ಕೆ ಈಸಿ ಆಯ್ತು.
What's your long term goal? ಇಲ್ಲಿಂದ ಒಂದು ಐದು ವರ್ಷ ಹತ್ತು ವರ್ಷಕ್ಕೆ ಬಿ ಟಿ ಎ ಟ್ರೈನಿಂಗ್ ತಗೊಂಡು ಮತ್ತೆ ಏನ್ ಗೋಲ್ ಸೆಟ್ ಮಾಡ್ಕೊಂಡಿದ್ರಿ, ಎಷ್ಟು ದೊಡ್ಡದಾಗಿ ಬೆಳಿಬೇಕು, ಏನಾಗ್ಬೇಕಂತ?
ಹೌದು ಸರ್, ಗೋಲ್ ಅಂದ್ರೆ ಅದೇ ಫಸ್ಟ್ ವಿಷನ್ ಸೆಟ್ ಮಾಡ್ಕೊಂಡೆ. ಆ ವಿಷನ್ ಬಂದ್ಬಿಟ್ಟು bringing families together in a plate of meals ಅಂತ ಇದೆ. ಅದೊಂದು vision ನನಗೆ ತುಂಬಾ ಅದ್ ಹೆಂಗ್ ಬಂತು ಅಂತ ಗೊತ್ತಿಲ್ಲ ಸರ್ ನಂಗೆ, ಅದು ಹೇಗೆ ಫ್ಲಾಶ್ ಆಯ್ತು ಗೊತ್ತಿಲ್ಲ, ಚೆನ್ನಾಗಿ ಕನೆಕ್ಟ್ ಆಯ್ತು, connecting families in a plate of meals ಅಂತ.
I love your I love your quote.
ಸೊ ನನ್ನ ಬಿಸ್ನೆಸ್ ಗೋಲ್ ಅಂದ್ರೆ ಏನು ಅಂದ್ರೆ, every year from next two two thousand twenty five ಇಂದ ಪ್ರತಿ ವರ್ಷ ಅಟ್ಲೀಸ್ಟ್ ನನಗೆ ಒನ್ ಕ್ರೋರ್ ಟರ್ನ್ ಓವರ್ ಮಾಡ್ಬೇಕು ಅನ್ನೋದು ಇದೆ sir, big goal.
Definitely ಮಾಡ್ಬೋದು, ಆಗುತ್ತೆ Anurag. You are very dedicated learner and implementer, right?
Thank you
ಒಂದು ಸಣ್ಣ ಉದ್ಯಮನ ಸ್ಟೆಪ್ ಬೈ ಸ್ಟೆಪ್ ಬೆಳೆಸ್ತಾ ಇದ್ದೀರಾ, ಒಂದು ದೊಡ್ಡ ಕನಸು ಇಟ್ಕೊಂಡಿದ್ದೀರಾ.
thank you. ಹೌದು ಹೌದು.
God bless you all, right? ನಿಮ್ದು ಒಂದು ಸಂದೇಶ ಏನು, ಲೈಕ್ ಈ ವಿಡಿಯೋ ನೋಡ್ತಾ ಇರತಕ್ಕಂಥ ಯಾವುದೇ ಬಿಸ್ನೆಸ್ ಮ್ಯಾನ್ಗೆ what you like to tell something?
hmm Sir, ಈಗ ಯಾರೇ ನೋಡಿ ನೋಡೋಣ, ಮುಂದಕ್ಕೆ ಹಾಕೋಣ. ದಯವಿಟ್ಟು ಯಾರು ಪೋಸ್ಟ್ಪೋನ್ ಮಾಡ್ಬೇಡಿ ಜಾಯ್ನ್ ಆಗಕ್ಕೆ. ಫಸ್ಟ್ ನೀವು ಮಾಡ್ಬೇಕಾಗಿರೋದು ಜಾಯ್ನ್ ಆಗಿ ಬಿ ಟಿ ಎಗೆ. ನಂಗೆ ನನ್ನ ಅನಿಸಿಕೆ ಏನು ಅಂದ್ರೆ, ನನ್ಗೆ ಒಂದು ಫೋರ್ ಇಯರ್ಸ್ ಬ್ಯಾಕೆ ನನಗೆ ಇದು ಸಿಕ್ಕಿದ್ರೆ ಬಿ ಟಿ ಎ, ನಾನು ಇನ್ನೂ ತುಂಬಾ ಎಲ್ಲೋ ಇರ್ತಾ ಇದ್ದೆ ಈ ಟೈಮಿಗೆ. ಸೊ ದಯವಿಟ್ಟು ಯಾರು ಲೇಟ್ ಮಾಡಬೇಡಿ, ನೀವು ಕಣ್ಣು ಮುಚ್ಕೊಂಡು ನೀವು ಜಾಯ್ನ್ ಆಗಿ. ಸಕ್ಸಸ್ ಅಂತೂ ನಿಮಗೆ ಪಕ್ಕಾ ಸಿಕ್ಕೇ ಸಿಗುತ್ತೆ.
Thank you. ಅಂದ್ರೆ like I want you to tell some message, like ಯುವ ಏನೋ ತುಂಬಾ ಜನ ಇವತ್ತು ನಮ್ಮ ಕರ್ನಾಟಕದಲ್ಲಿ ಯುವ ಉದ್ಯಮಿಗಳಿದ್ದಾರೆ, ಲೈಕ್ ಒಂದ್ ಲೆವೆಲ್ ಬೆಳೆದಿರೋರು ಇದ್ದಾರೆ, ಸ್ಟಕ್ ಆಗಿರೋರು ಇದ್ದಾರೆ, ಕೆಲವರು ಸಾಲದಲ್ಲಿ ಕೂತಿದ್ದಾರೆ, ಕೆಲವರು ಯಶಸ್ಸು ಪಡೆದಿದ್ದಾರೆ, ಮತ್ತೆ ಸಾಕು ಅಂತ ಹಂಗೆ ಕೂತಿರೋರು ಇದ್ದಾರೆ, right? So what your message to them, you being an entrepreneur, like ಬೇರೆ ಉದ್ಯಮಿಗಳಿಗೆ ನಿಮ್ಮ ಒಂದು ಎರಡ್ ಮೂರು ಮೆಸೇಜ್?
ಹಾ, ಮೆಸೇಜ್ ಅಂದ್ರೆ ಯಾರು ಕುಗ್ಬೇಡಿ. ಅಂದ್ರೆ ಬಿಸ್ನೆಸ್ ಅಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ. ಸೊ ನೀವ್ ಯಾರು ಈಗ ಒಂದು ಲಾಸ್ ಆಯ್ತು ಅಂದ್ರೆ ದಯವಿಟ್ಟು ಯಾರು ಸುಮ್ನೆ ಕುತ್ಕೊಂಬೇಡಿ. ಆ ನಿಮಗೆ ಸಕ್ಸಸ್ ಅನ್ನೋದು ಬಂದೇ ಬರುತ್ತೆ. ನೀವು ಸ್ವಲ್ಪ ಎಫರ್ಟ್ ಹಾಕ್ಬೇಕಷ್ಟೇ. ನಿಮ್ ಕಡೆಯಿಂದ ಏನ್ ಎಫರ್ಟ್ ಹಾಕ್ ಹಾಕ್ತೀರಾ ಅದ್ರ ಮೇಲೆ ನಿಮ್ ಸಕ್ಸಸ್ ನಿಂತಿರುತ್ತೆ.
Right, thank you Anurag. Hi all. So thank you for watching this success case study.
Thank
ಉಪ್ಪಿನಕಾಯಿ ಮನೆ ಉಪ್ಪಿನಕಾಯಿ ಹೋಮ್ ಮೇಡ್ ಬಿಸ್ನೆಸ್ ಇವ್ರದ್ದು ಫ್ಯಾಮಿಲಿ ಬಿಸ್ನೆಸ್ ಯಶಸ್ಸು ಪಡೆದಿದ್ದಾರೆ. I know they are going to make it very big. So ನಮ್ಮ ಬಿಸ್ನೆಸ್ ಟೈಕೂನ್ ಅಕಾಡೆಮಿ ಕಮ್ಯುನಿಟಿ ಏನಪ್ಪಾ ಇದೆ ಅಂದ್ರೆ, it's A fastest growing ಕರ್ನಾಟಕದ ಉದ್ಯಮಿ ಮಿತ್ರರ ಒಂದು ಲರ್ನಿಂಗ್ ಪ್ಲಾಟ್ಫಾರ್ಮ್ ಇದು. It's A online academy. ಇದರಲ್ಲಿ ಕೋರ್ಸಸ್ ಇದೆ, ಕೋಚಿಂಗ್ ಇದೆ, ಮತ್ತೆ ನಮ್ಮ ಕಮ್ಯುನಿಟಿ ಕೂಡ ಇದೆ ಇದರಲ್ಲಿ. ಸೊ ಇದ್ರ ಬಗ್ಗೆ ತುಂಬಾ ಮಾಹಿತಿ ತಿಳ್ಕೊಳ್ಳಿಕ್ಕೆ ನಾಲ್ಕು ದಿನದ ಮಾಸ್ಟರ್ ಕ್ಲಾಸ್ ಅಟೆಂಡ್ ಮಾಡ್ಬೋದು. ಸೊ ಯೂಟ್ಯೂಬ್ ಲಿಂಕ್ ಅಲ್ಲಿ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. So join my two ninety nine rupees high profitable automated business build ಮಾಡೋ four evening master class attend ಮಾಡಿ. ಇನ್ನೂ ಇಂಪ್ಲಿಮೆಂಟ್ ಮಾಡಬೇಕು, ನಮ್ಮ ಅಕಾಡೆಮಿಯ ಒಂದು ಮೆಂಬರ್ ಆಗ್ಬೇಕಂದ್ರೆ ಅಲ್ಲಿ ಅವಕಾಶ ಸಿಗುತ್ತೆ. ಹಾಗೆ ನೀವು ನಮ್ಮನ್ನ ಫಿಸಿಕಲಿ ಕೂಡ ಮೀಟ್ ಮಾಡ್ಬೋದು. Thank you for you know subscribing my YouTube channel and watching this kind of videos. ಇನ್ನು ಮತ್ತೆ ಮತ್ತೆ ಹೊಸ ವಿಡಿಯೋಸ್ ನಿಮ್ಗೆ ಸಿಗ್ಬೇಕಂದ್ರೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ like if you want to talk to Anurag, ಅವರ ಡೀಟೇಲ್ಸ್ ಕೂಡ ಈ ವಿಡಿಯೋದಲ್ಲಿದೆ, ಮಾತಾಡಿ. And you can take suggestion, guidance, or you know like you can take a business from him also, right? Anurag, more success to you.
you sir.
God bless you. So one crore month turnover, one crore, all the best.
Thank you sir. Thank you sir.
Thank you.